ಕೆ ಆರ್ ಎಸ್ ಪಕ್ಷ ಹಾಸನದಲ್ಲಿ ನಡೆದಿರುವಂತಹ, ಹಾಸನ ಸಂಸದ ನಡೆಸಿರುವಂತಹ ಲೈಂಗಿಕ ದೌರ್ಜನ್ಯದ ವಿರುದ್ಧ ಅತ್ಯ ಹಾಸನ ಚಲೋ ಅನ್ನುವಂಥ ಕಾರ್ಯಕ್ರಮವನ್ನು ಮಾಡಿಕೊಂಡು ಬಂದಿದೆ. ಇವತ್ತು ಪ್ರಜ್ವಲ್ ರೇವಣ್ಣ ಒಬ್ಬ ಕಾಮಪಿಪಾಸುವಾಗಿ ಬೆಳೆಯೋದಕ್ಕೆ ಕಾರಣ ಆಗಿರುವಂತಹ ಮೂಲ ಕಾಯಿಲೆ ಇರುವಂತದ್ದು ಕುಟುಂಬ ರಾಜಕಾರಣ. ಕುಟುಂಬ ರಾಜಕಾರಣದಲ್ಲಿ ಆತನಿಗೆ ಯಾವ ಯೋಗ್ಯತೆ, ಯಾವ ಚಳುವಳಿ ಹಿನ್ನೆಲೆ, ಸಾಮರ್ಥ್ಯಗಳು ಇಲ್ಲದೆ ಇದ್ದಂತ ಸಂದರ್ಭದಲ್ಲಿ ಆತ ಕೇವಲ ಒಬ್ಬ ಮಂತ್ರಿಯ ಮಗ, ಒಬ್ಬ ಮುಖ್ಯಮಂತ್ರಿಯ ಅಣ್ಣನ ಮಗ, ಒಬ್ಬ ಪ್ರಧಾನಮಂತ್ರಿಯ ಮೊಮ್ಮಗ, ಮಾಜಿ ಪ್ರಧಾನಮಂತ್ರಿಯ ಮೊಮ್ಮಗ ಅನ್ನುವಂತ ಕಾರಣಕ್ಕೆ ಆತನಿಗೆ ಟಿಕೆಟ್ ಕೊಟ್ಟಿರುವಂತದ್ದು. ಆತ ತನ್ನ ಜವಾಬ್ದಾರಿಯನ್ನ ಮರೆತು ಸಂಸದ ಅಂತ ಅಂದ್ರೆ ನಾನು ಯಾರನ್ನ ಬೇಕಾದ್ರೂ ಅತ್ಯಾಚಾರ ಮಾಡ್ಬೋದು, ನಮ್ಗೆ ಸಿಕ್ ಸಿಕ್ತವ್ರೆಲ್ಲರೂ ನಾವು ಅವರನ್ನ ಹೇಗ್ ಬೇಕಾದ್ರೂ ಬಳಸ್ಕೊಳ್ಬೋದು, ಇದೆಲ್ಲವೂ ನಮ್ಮ ಅಪ್ಪನ ಮನೆ ಆಸ್ತಿ ಅನ್ನುವಂತ ಭಾವನೆ ಬರೋದಕ್ಕೆ ಕಾರಣ ಆಗಿರುವಂತದ್ದು. ಇದನ್ನ ಕೇವಲ ಜೆಡಿಎಸ್ ಪಕ್ಷ ಮಾತ್ರ ಮಾಡ್ತಾ ಇಲ್ಲ, ಇದನ್ನ ಬಿಜೆಪಿ ಕಾಂಗ್ರೆಸ್ ಪಕ್ಷಗಳು ಕೂಡ ವಂಶ ರಾಜಕಾರಣ, ಕುಟುಂಬ ರಾಜಕಾರಣದಲ್ಲಿ ಮುಳುಗಿ ತೇಲ್ತಾ ಇದ್ದಾವೆ. ಇಂತಹ ಸಮಸ್ಯೆಗಳು ಮುಂದಿನ ದಿನಗಳಲ್ಲಿ ಬರಬಾರ್ದು ಅಂತ ಅಂದ್ರೆ ಕುಟುಂಬ ರಾಜಕಾರಣ ಇರ್ಬೇಕು, ವಂಶ ರಾಜಕಾರಣ ಇರ್ಬೇಕು. ಶ್ರೀಮಂತರು ಸಿರಿವಂತರು ಹಣ ತಂದು ನಾವು ಚುನಾವಣೆಯಲ್ಲಿ ಹಾಕಿ ಬಂಡವಾಳ ಹಾಕಿ ಮತ್ತೆ ಚುನಾವಣೆಯನ್ನ ಗೆದ್ದು ಮತ್ತೆ ಬಂಡವಾಳ ಮಾಡ್ಕೋತೀವಿ, ಮತ್ತೆ ಆ ಅಧಿಕಾರ ಬಳಸ್ಕೊಂಡು ಏನ್ ಬೇಕಾದ್ರೂ ಮಾಡ್ತೀವಿ ಅನ್ನುವಂತ ಮನಸ್ಥಿತಿ ತೊಲಗಬೇಕು. ಅದನ್ನು ತೊಲಗಿಸುವಂತ ಕೆಲಸವನ್ನ ಈ ರಾಜ್ಯದ ಜನ ಮಾಡ್ಬೇಕು ಅಂತ ಮನವಿ ಮಾಡೋದಕ್ಕೆ ನಾವಿಲ್ಲಿಗೆ.
ನಾವು ತುಂಬಾ ತುಂಬಾ ಸೇಫ್ ಅಂತ ಫೀಲ್ ಮಾಡ್ತಾ ಇದ್ದೀವಿ ಅಂತ ಜನ ಹೇಳ್ಬೇಕಾಗಿತ್ತು. ಆದ್ರೆ ಮೇಲೆ ರೇಪ್ ಆಗ್ತಾ ಒಂದು ಗಂಟೆಗೆ ನಲವತ್ತೊಂದೇ ಹೇಳ್ತಾ ಇರೋದಲ್ಲ, ದೇಶದ ನ್ಯಾಷನಲ್ ಕ್ರೈಮ್ ಬ್ಯೂರೋ ರಿಪೋರ್ಟ್, ಸರ್ಕಾರದ ವರದಿ ಹೇಳ್ತಾ ಇರುವಂತಹ ರಿಪೋರ್ಟ್, ಕರ್ನಾಟಕದಲ್ಲಿ ಪ್ರತಿ ತಿಂಗಳಿಗೆ ಪ್ರಧಾನಮಂತ್ರಿಗಳು ಎಲ್ಲರ ಅಂಡರಲ್ಲಿ ನಾವು ಸೇಫ್ ಅಂತ ಫೀಲ್ ಮಾಡಿಕೊಳ್ಳುವಂತಹ ಪರಿಸ್ಥಿತಿ ಇವತ್ತು ತಲೆದೋರಿಲ್ಲ. ಈಗ ಹುಡುಗಿಯನ್ನ ಕೊಲೆ ಮಾಡ್ತಾರೆ. ನಿನ್ನೆ ಮಡಿಕೇರಿಯಲ್ಲಿ ಇನ್ನೊಬ್ಬ ಯಾವನೋ ಒಬ್ಬ. ವಿಷಾದನೀಯ ದಿನ ಇವತ್ತು. ಇಡೀ ದೇಶದಲ್ಲಿ ಆಗ್ತಾ ಇರುವಂತ ಅನ್ಯಾಯ, ಅತ್ಯಾಚಾರ, ಮಹಿಳಾ ದೌರ್ಜನ್ಯಗಳನ್ನ ಖಂಡಿಸುವಂತ ಪ್ರಧಾನಮಂತ್ರಿಗಳ.